ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಜಗತ್ತಿನ ಇತಿಹಾಸದಲ್ಲಿ ಕೇಳರಿಯದೆ ಇರುವಂತಹ ಒಂದು ದರೋಡೆ ನಡೀತು. ಆ ದರೋಡೆ ಏನು ಅಂತ ಹೇಳಿದ್ರೆ ಸ್ವಾತಂತ್ರ್ಯಕ್ಕಾಗಿ ದರೋಡೆ. ನಮ್ಮಲ್ಲೆಲ್ಲ ಜನ ದರೋಡೆ ಮಾಡ್ತಾರೆ. ಹಾಡು ಹಗಲು ದರೋಡೆ ಮಾಡುವವರು ಒಂದು ಕಡೆ ಆದ್ರೆ, ಅಂಡರ್ the table ದರೋಡೆ ಮಾಡುವವರು ಇನ್ನೊಂದು ಕಡೆ ಆದ್ರೆ, ರಾತ್ರಿ ಹೊತ್ತಿನಲ್ಲಿ ಯಾವ್ಯಾವ ಮನೆಯಲ್ಲಿ ಎಷ್ಟೆಷ್ಟು ದೋಚಿಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಂತ ನೋಡುವಂತಹ ದರೋಡೆಕೋರರು ಒಂದಷ್ಟು ಜನ. ಸ್ವಾತಂತ್ರ್ಯಕ್ಕಾಗಿ ಒಂದು ದರೋಡೆ ನಡೀತು. ಅದರಲ್ಲಿ ಇಬ್ಬರು ಅಶ್ಫಾಕ್ ಉಲ್ಲಾ ಖಾನ್ ಮತ್ತು ರಾಮ್ ಪ್ರಸಾದ್ ಬಿಸ್ಮಿಲ್ ಅನ್ನುವಂತಹ ಎರಡು ವ್ಯಕ್ತಿಗಳಿದ್ರು. ಎಷ್ಟು ಅದ್ಭುತವಾದಂತಹ ತಾಯಂದಿರು ಅವರ ಅಮ್ಮ ಅಂತ ಹೇಳಿದರೆ, ರಾಮ್ ಪ್ರಸಾದ್ ಬಿಸ್ಮಿಲ್ಲಿಗೆ ಕಾಕೋರಿ ದರೋಡೆಯನ್ನ ಮಾಡಿದ್ದಕ್ಕಾಗಿ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗ್ತದೆ. ಭಾರತೀಯ ಸಂಸ್ಕೃತಿಯಲ್ಲೂ ಅದರಲ್ಲೂ ವಿಶೇಷವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಸನಾತನ ಪರಂಪರೆಯಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಜನ ಎಷ್ಟು ಚಂದ ನೋಡ್ಕೊಂಡ್ರು ತೊಂದರೆ ಇಲ್ಲ, ಕಡೆಯದಾಗಿ ಕೊಳ್ಳಿ ಇಡುವುದಕ್ಕೊಬ್ಬ ಮಗ ಬೇಕು ಅನ್ನುವಂತಹ ನಂಬಿಕೆ. ಆ ನಂಬಿಕೆ ಈಗದ್ದಲ್ಲ, ಪುರಾತನ ಕಾಲದಿಂದಲೂ ಸಹ ಬಂದದ್ದು. ರಾಮ್ ಪ್ರಸಾದ್ ಬಿಸ್ಮಿಲ್ ಯಾವ ಅಮ್ಮನಿಗೆ ಕೊಳ್ಳಿಯನ್ನ ಇಡಬೇಕಾಗಿತ್ತೋ ಆ ರಾಮ್ ಪ್ರಸಾದ್ ಬಿಸ್ಮಿಲ್ ಕಂಬಿಯ ಹಿಂದ್ಗಡೆ ಇದ್ದ. ಅಮ್ಮ ಎದುರುಗಡೆ ಬಂದು ನಿಲ್ತಾಳೆ. ರಾಮ್ ಪ್ರಸಾದ್ ಬಿಸ್ಮಿಲ್ಲನಿಗೆ ಒಂದು ಸರ್ತಿ ಅನ್ನಿಸಿತಂತೆ, ಈ ಅಮ್ಮ ನನ್ನನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಟುಕೊಳ್ಬೇಕಾಗಿದ್ರೆ ಶ ಏನೆಲ್ಲ ಕನ್ಸನ್ನ ಕಟ್ಟಿರಬಹುದು. ನನ್ ಮಗ ಹಾಗ್ ಮಾಡ್ತಾನೆ, ನನ್ ಮಗ ಹೀಗ್ ಮಾಡ್ತಾನೆ, ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ, ಎಲ್ಲ ಅಷ್ಟೈಶ್ವರ್ಯಗಳನ್ನು ನನಗೆ ತಂದಿಡ್ತಾನೆ ಅನ್ನುವಂತಹ ಕಲ್ಪನೆಗಳನ್ನ ಮಾಡಿದ್ಲೇನಾಯ್ತು? ಆ ಎಲ್ಲ ಆಲೋಚನೆಗಳು ಬಂದದ್ದೇ ತಡ ರಾಮ್ ಪ್ರಸಾದ್ ಬಿಸ್ಮಿಲ್ಲನ ಕಣ್ಣಿನಿಂದ ಎರಡು ಹನಿ ನೀರ್ ಬರುತ್ತೆ. ಇದನ್ನ ನೋಡಿದಂತಹ ಅಮ್ಮ ಅತ್ತುಕೊಂಡು ಕುತ್ಕೊಳ್ಳಿಲ್ಲ. ಮಗನನ್ನ ನೋಡಿ ಹೇಳ್ತಾಳಂತೆ, ಛೀ ಹೇಳಿ, ನಾನು ಊರಿನಲ್ಲಿ ಬೀದಿ ಬೀದಿಯಲ್ಲಿ ಹೇಳ್ಕೊಂಡು ಬಂದಿದ್ದೇನೆ, ನಾನು ನನ್ನ ಮಗನನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಎಂತಹ ಮಗ ಅಂತ ಹೇಳಿದ್ರೆ ತನ್ನ ಮನೆಯಲ್ಲಿ ನಾನು ಸತ್ತು ಹೋದರೆ ಅಮ್ಮ ಅನಾಥೆಯಾಗ್ತಾಳೆ ಅನ್ನುವ ಆಲೋಚನೆಯನ್ನು ಸಹ ಮಾಡದೆ ತಾಯಿ ಭಾರತೀಯ ಪ್ರಾಣಾರ್ಪಣೆಗಾಗಿ ತಾನು ಹೊರಟು ನಿಂತಾಗ ನನ್ನ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಿ ದೇಶ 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 ನನ್ನದು ಅನ್ನುವಂತಹ ಕಲ್ಪನೆಯನ್ನ ಮಾಡಿದಂತಹ ನಾಳೆಯ ದಿವಸ ತಾಯಿ ಭಾರತೀಯ ಪದತಲಗಳಲ್ಲಿ ತನ್ನ ಪ್ರಾಣವನ್ನ ಕೊಡ್ಲಿಕ್ಕೆ ಇರುವಂತಹ ಮಗನನ್ನ ನಾನ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಬಂದಿದ್ದೇನೆ. ಇಲ್ಲಿ ಬಂದ್ರೆ ನೀನು ಹೇಡಿಯ ಹಾಗೆ ಅಳ್ತಾ ಇದ್ದೀಯಲ್ಲಪ್ಪ ಅಂತ ಕೇಳಬೇಕಾಗಿದ್ರೆ ಆ ಹುಡುಗ ಹೇಳ್ತಾನೆ, ಆತನಿಗೇನು ಮೂವತ್ತು ನಲವತ್ತು ಸಾಯುವ ವರ್ಷ ಆಗಿರ್ಲಿಲ್ಲ. ಆತ ಹೇಳ್ತಾನೆ, ಅಮ್ಮ ಇದು ಕಣ್ಣೀರಲ್ಲ, ನಿನ್ನನ್ನ ನೋಡ್ಬೇಕಾಗಿದ್ರೆ ನನಗನ್ನಿಸಿದ್ದು ಒಂದೇ, ಒಂದು ಕಡೆಯಲ್ಲಿ ತಾಯಿ ಭಾರತೀಯ ಚಿತ್ರ ಕಾಣಿಸ್ತು, ಇನ್ನೊಂದು ಕಡೆಯಲ್ಲಿ ನಿನ್ನ ಚಿತ್ರ ಕಾಣಿಸ್ತು. ನನಗೆ ಆ ಕ್ಷಣ ಅನ್ನಿಸಿದ್ದೇನು ಅಂತ ಹೇಳಿದ್ರೆ, ಒಂದು ವೇಳೆ ಭಾರತದ ಪ್ರತಿಯೊಂದು ಮನೆಯಲ್ಲಿಯೂ ಸಹ ದೇಶಕ್ಕಾಗಿ ಮಗನನ್ನ ಸಮರ್ಪಿಸುವಂತಹ ನಿನ್ನಂತಹ ಅಮ್ಮ ಇರ್ತಾ ಇದ್ದಿದ್ರೆ ಭಾರತಕ್ಕೆ ಬ್ರಿಟಿಷರು ಮಾತ್ರ ಅಲ್ಲ, ಭಾರತಕ್ಕೆ ಹೊರಗಿನ ಯಾವ ರಾಷ್ಟ್ರಗಳಿಂದಲೂ ಸಹ ಲೂಟಿಕೋರರು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಿನ್ನಂತಹ ಪುಣ್ಯ ಗರ್ಭದಲ್ಲಿ ಜನ್ಮವನ್ನ ಪಡೆದಂತಹ ನಾನು ಶ್ರೇಷ್ಠ ಅನ್ನುವ ಕಾರಣಕ್ಕಾಗಿ ಕಣ್ಣಿಂದ ಎರಡು ಹನಿ ನೀರು ಬರ್ತಾ ಇದೆ ಅಂತ ಹೇಳ್ಕೊಂಡ ಹುಡುಗ ಹೇಳ್ತಾನೆ. ಮಾರನೇ ದಿವಸ ಅವನ ಗಲ್ಲು ಶಿಕ್ಷೆಯೂ ಆಗ್ತದೆ. ಅದಾಗಿ ಹನ್ನೆರಡು ವರ್ಷಗಳ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಆಗ ಈ ಅಮ್ಮ ಅಜ್ಜಿ ಆಗಿರ್ತಾಳೆ, ಬೀದಿ ಬೀದಿಯಲ್ಲಿ ಹೋಗ್ತಾಳೆ, ಜಯಘೋಷಗಳಾಗ್ತಾ ಇರ್ತದೆ. ಎಲ್ಲೂ ಸಹ ಈತಿ ಈಕೆಯ ಮಗನ ಹೆಸರು ಕೇಳಿಸೋದೇ ಇಲ್ಲ. ಈಕೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ಸೀದಾ ಮನೆಗೆ ಹೋಗ್ತಾಳೆ. ಕಬ್ಬಿಣದ ಪೆಟ್ಟಿಗೆಯ ಒಳಗಡೆ ಮಾಸಲು ಮಾಸಲಾಗಿದ್ದಂತಹ ಮಗನ ಫೋಟೋ ಇರುತ್ತೆ. ಆ ಫೋಟೋವನ್ನ ತನ್ನ ಸೆರಗಿನಿಂದ ಮುಚ್ಚಿಕೊಂಡು ಅದನ್ನ ಎದೆಗೆ ಅವಚಿಕೊಂಡು ಅಕ್ಷರಶಃ ಊರಿನ ಬೀದಿ ಬೀದಿಗಳಲ್ಲಿ ಆ ಫೋಟೋವನ್ನ ತೋರಿಸ್ಕೊಂಡು ಹೇಳ್ತಾಳೆ, ನಿಮಗೆಲ್ಲ ಗೊತ್ತಿದೆಯಾ, ಮೇ ರಾಮ್ ಪ್ರಸಾದ್ ಬಿಸ್ಮಿಲ್ ಕಿ ಮಾಹು. ಎಂತಹ ಅಮ್ಮ, ಎಂತಹ ಆಲೋಚನೆ! ತನಗೆ ಕೊಳ್ಳಿಯನ್ನ ಇಡಬೇಕಾಗಿದ್ದಂತಹ ಮಗ ದೇಶಕ್ಕಾಗಿ ನಗ್ತಾ ನಗ್ತಾ ಸಾಯ್ತಾ ಇದ್ದಾನೆ ಅನ್ನುವುದರ ಕಲ್ಪನೆ ಇದ್ದಂತಹ ಒಬ್ಬ ಅಮ್ಮ, ಹಣ್ಣು ಹಣ್ಣು ಮುದುಕಿಯಮ್ಮ, ತಾನು ಸತ್ತರೆ ಕೊಳ್ಳಿ ಇಡುವುದಕ್ಕೆ ಯಾರಿದ್ದಾರೆ ಅನ್ನುವುದು ಅರಿವೇ ಇಲ್ಲದೆ ಇರುವಂತಹ ಒಬ್ಬ ಅಮ್ಮ ಮಗನ ಹೌದಾತ್ಮ್ಯತೆಯನ್ನ ಇಷ್ಟು ಚೆನ್ನಾಗಿ ಇಷ್ಟು ಸುಂದರವಾಗಿ ಆಸ್ವಾದಿಸ್ತಾಳೆ, ಹೆಮ್ಮೆ ಪಡ್ತಾಳೆ ಅಂತಾದ್ರೆ ಇದು ಭಾರತದ ನೆಲಕ್ಕಿರುವಂತಹ, ಭಾರತದ ಅಮ್ಮನಿಗಿರುವಂತಹ ತಾಕತ್ತು. ಇನ್ನೊಬ್ಬ ಅಶ್ಫಾಕ್ ಉಲ್ಲಾ ಖಾನ್. ಇವತ್ತು ನಮ್ಮ ನಮ್ಮ ಪರಿಸರಗಳನ್ನ ನೋಡಬೇಕಾಗಿದ್ರೆ ಅಶ್ಫಾಕ್ ಉಲ್ಲಾ ಖಾನ್ ಯಾಕೆ ಪ್ರಸ್ತುತ ಅನ್ನುವಂತಹ ಆಲೋಚನೆಗಳನ್ನ ನಾವು ಮಾಡಬಹುದು. ಅಶ್ಫಾಕ್ ಉಲ್ಲಾ ಖಾನನ ಸ್ನೇಹ ಇದ್ದದ್ದು ಆರ್ಯ ಸಮಾಜದ ರಾಮ್ ಪ್ರಸಾದ್ ಬಿಸ್ಮಿಲ್ಲರ ಜೊತೆಗೆ. ಯಾರೋ ಕೇಳ್ತಾರಂತೆ, ನೀನ್ ಯಾಕೆ ಆರ್ಯ ಸಮಾಜದವರ ಜೊತೆಯಲ್ಲಿದ್ದಿ, ನೀನು ನಿನ್ನದೇ ಮತದ ಜನರ ಜೊತೆಯಲ್ಲಿ ಇರಬಹುದಲ್ವಾ ಅಂತ ಕೇಳಬೇಕಾಗಿದ್ರೆ ಅಶ್ಫಾಕ್ ಉಲ್ಲಾ ಖಾನ್ ಒಂದು ಉತ್ತರ ಕೊಡ್ತಾರಂತೆ, ನೋಡಿ ನನ್ನಮ್ಮ ನನಗೆ ಹಾಲನ್ನ ಕೊಡಬೇಕಾಗಿದ್ರೆ, ನನಗೆ ತೊಟ್ಟಿಲನ್ನ ತೂಗಬೇಕಾಗಿದ್ರೆ ಒಂದು ಅಂಶ ಹೇಳಿಕೊಟ್ಟಿದ್ದಾಯ್ತು, ನೀನು ಅಲ್ಲಾಹ್ ಬೇರೆಯಲ್ಲ, ನಿನಗೆ ಭಾರತ ಮಾತ್ರ ಬೇರೆಯಲ್ಲ, ನಿನಗೆ ಕುರಾನ್ ಬೇರೆಯಲ್ಲ, ನಿನಗೆ ಭಾರತದ ಪವಿತ್ರವಾಗಿರುವಂತಹ ಗಂಗೆ ಬೇರೆಯಲ್ಲ ಅನ್ನುವಂತಹ ಆಲೋಚನೆಯನ್ನ ನನ್ನ ಅಮ್ಮ ಕೊಟ್ಟಿದ್ದಾಯ್ತು. ಹಾಗಾಗಿ ನನಗೆ ಎಲ್ಲಕ್ಕಿಂತ ಮೊದಲಿಗೆ ನಿಲ್ಲುವಂತಹದ್ದು ಭಾರತ ಮಾತೆ ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಅಶ್ಫಾಕುಲ್ಲಾ ಖಾನ್ ಕೂಡ ನಗ್ತಾ ನಗ್ತಾ ಗಲ್ಲಿಗೆ ಇರ್ತಾನೆ ಅಂತಾದ್ರೆ ಆಲೋಚನೆ ಮಾಡಿ, ಭಾರತದ ತಾಯಿಗೆ ಅದು ಎಂತಹ ತಾಕತ್ತು ಇತ್ತೇನು. ನಾನು ಡಿಗ್ರಿಯಲ್ಲಿ ಇರಬೇಕಾಗಿದ್ರೆ ಸಂಸ್ಕೃತದಲ್ಲಿ ಒಂದು ಪಾಠ ಇತ್ತು, ವೃದ್ಧಾಯ ದೇಶ ಪ್ರೇಮಂ ಅಂತ.
ಒಂದೂರಿನಲ್ಲಿ ಒಬ್ಬ ಅಜ್ಜಿ ಇರ್ತಾಳಂತೆ. ಆ ಅಜ್ಜಿಯ ಸಂದರ್ಭದಲ್ಲಿ ಆ ರಾಜನ ಮೇಲೆ ದಾಳಿಗಳಾಗ್ತಾ ಇರ್ತದೆ. ಸರಿ, ದಾಳಿ ಆಗಬೇಕು ಅಂತಾದ್ರೆ ರಾಜ ಕೇಳ್ತಾನಂತೆ, ಸೈನಿಕರ ಕೊರತೆ ಇದೆ, ಸೈನಿಕರನ್ನ ಕಳುಹಿಸುವಂತಹವರು ಕಳಿಸ್ಕೊಡಿ ಅಂತ. ಸರಿ, ಈಕೆ ಒಬ್ಬ ಮಗನನ್ನ ಕಳಿಸ್ಕೊಡ್ತಾಳೆ. ಒಬ್ಬ ಮಗ ಹುತಾತ್ಮನಾಗಿ ಮರಳಿ ಮನೆಗೆ ಬರ್ತಾನೆ. ಸರಿ, ಅಮ್ಮ ಅತ್ಯಂತ ಹೆಮ್ಮೆಯಿಂದ ಆ ಹುತಾತ್ಮನಾದಂತಹ ಮಗನ ಮುಖವನ್ನ ನೋಡುತ್ತಾಳೆ, ಅಂತಿಮ ಸಂಸ್ಕಾರವನ್ನ ಮಾಡುತ್ತಾಳೆ. ಎರಡನೆಯ ಮಗವನ್ನ ಯುದ್ಧಕ್ಕೆ ಅಂತ ಕಳಿಸ್ಕೊಡ್ತಾಳೆ. ಜನ ಎಲ್ಲ ಹೇಳ್ತಾರಂತೆ, ಅಯ್ಯೋ ಅಮ್ಮ, ನೀನ್ ಹಣ್ಣು ಹಣ್ಣು ಮುದುಕಿ, ಮಕ್ಕಳನ್ನ ಯಾಕೆ ಯುದ್ಧಕ್ಕೆ ಕಳಿಸ್ತಾ ಇದ್ದಿ ಅಂತ. ಈಕೆ ನಕ್ಕು ಬಿಟ್ಟು ಎರಡನೇ ಮಗನನ್ನು ಕಳಿಸ್ತಾಳೆ. ಸ್ವಲ್ಪ ದಿವಸ ಆಗಬೇಕಾಗಿದ್ರೆ ಎರಡನೇ ಮಗನು ಹೆಣವಾಗಿ ಬರ್ತಾನೆ. ಸರಿ, ಮೂರನೇ ಮಗ ಇದ್ದ, ಮೂರನೇ ಮಗನನ್ನು ಕಳಿಸ್ತಾಳೆ. ಮೂರನೇ ಮಗನು ಸಹ ಅದೇ ರೀತಿಯಾಗಿ ವಾಪಸ್ ಬರ್ತಾನೆ. ನಾಲ್ಕನೆಯ ಮಗನನ್ನ ಕಳಿಸ್ತಾಳೆ. ಜನ ಎಲ್ಲ ಹೇಳ್ತಾರೆ, ಮೂರು ಜನರನ್ನ ಕಳಿಸಿದ್ದಿ, ಮೂರು ಜನ ಹೆಣವಾಗಿ ಬಂದ್ರು, ನಾಲ್ಕನೆಯವನನ್ನ ಕಳಿಸ್ಬೇಡ ಅಂತ. ಅಮ್ಮ ಕೇಳಲಿಲ್ಲ, ನಾಲ್ಕನೆಯವನನ್ನು ಕಳಿಸ್ತಾಳೆ. ಸರಿ, ಎಲ್ಲ ಆಗಿ ನಾಲ್ಕನೆಯವನು ಹೆಣವಾಗಿ ಬರಬೇಕಾಗಿದ್ರೆ ಅಮ್ಮ ಅಳ್ತಾಳಂತೆ. ಅಮ್ಮ ಅಳಬೇಕಾಗಿದ್ರೆ ಅಮ್ಮನ ಹತ್ರ ಎಲ್ಲರೂ ಕೇಳ್ತಾರಂತೆ, ಅಮ್ಮ ನಿನಗೆ ನಾನು ಆವಾಗ್ಲೇ ಹೇಳ್ತೇನೆ, ಇರುವಂತಹದ್ದು ನಾಲ್ಕು ಜನ ಮಕ್ಕಳು, ಆ ಮಕ್ಕಳನ್ನು ನೀನು ಒಂದು ವೇಳೆ ಯುದ್ಧಕ್ಕೆ ಕಳಿಸ್ಕೊಡ್ತಿ ಅಂತಾದ್ರೆ ನಿನ್ನ ಜೊತೆಗೆ ಬೆಂಕಿಯನ್ನ ಕೊಡುವುದಕ್ಕೆ ಯಾರೂ ಸಹ ಇರುವುದಿಲ್ಲ ಅಂತ. ಆದ್ರೆ ನೀನೇನ್ ಮಾಡಿದ್ದಿ, ಎಲ್ಲರನ್ನೂ ಸಹ ಕಳಿಸ್ಕೊಟ್ಟಿ, ಈಗ ನಿನಗೆ ಮಾತ್ರ ಯಾರೂ ಇಲ್ಲ ಅಂತ. ಅದಕ್ಕಮ್ಮ ಹೇಳ್ತಾಳಂತೆ, ಅಮ್ಮ ನಾನು ಅಳುತ್ತಾ ಇರುವಂತಹದ್ದು ನನಗೆ ಕೊಳ್ಳಿಯನ್ನ ಇಡುವುದಕ್ಕೆ ಇನ್ನೊಬ್ಬ ಮಗ ಇಲ್ಲ ಅಂತಲ್ಲ, ನನಗೆ ದೇಶಕ್ಕಾಗಿ ಕಳುಹಿಸುವುದಕ್ಕೆ ಇನ್ನೊಬ್ಬ ಮಗ ಇಲ್ಲ ಅಲ್ವಾ ಅನ್ನುವಂತಹ ಆಲೋಚನೆಗಾಗಿ ನಾನಿವತ್ತು ಅಳುತ್ತಾ ಇದ್ದೇನೆ ಅನ್ನುವಂತಹ ಕಲ್ಪನೆಯನ್ನ ಆ ಅಮ್ಮ ಕೊಡ್ತಾಳೆ ಅಂತಾದ್ರೆ ಆಲೋಚನೆ ಮಾಡಿ, ಭಾರತದ ಅಮ್ಮ ಅದೆಷ್ಟು ಶ್ರೀಮಂತಳಾಗಿರಬಹುದು ಅನ್ನುವಂತಹ ಕಲ್ಪನೆಯನ್ನ ಮಾಡಿ. ಆದರೆ ನಮ್ಮ ನಮ್ಮ ಕಲ್ಪನೆಗಳನ್ನ ನಾವು ಬೇರೆ ಬೇರೆ ಮಾಡಿಕೊಂಡು ಹೋಗಬೇಕಾಗಿದ್ರೆ ನಮ್ಮ ಎದುರಿಗೆ ಬರುವಂತಹದ್ದು ಇಷ್ಟೆಲ್ಲವನ್ನ ಸಹ ಮಾಡಿದಂತಹ ಭಾರತದ ಅಮ್ಮ ಇವತ್ತು ಹೇಗಿದ್ದಾಳೆ ನಾವು ಆಲೋಚನೆಯನ್ನ ಮಾಡಬೇಕಾಗಿದೆ. ಇವತ್ತು ನನ್ನ ದೇಶದ ಅಮ್ಮ ಯಾವ ರೀತಿಯಲ್ಲಿ ಬದುಕ್ತಾ ಇದ್ದಾಳೆ ಅಂತ.
ನಮ್ಮದೇ ಪರಿಚಯ ಇರುವಂತಹ ಒಬ್ಬ ಅಜ್ಜ ಒಂದು ಫ್ಲಾಟಿನಲ್ಲಿ ಇದ್ರಾಯ್ತು. ಆ ಫ್ಲಾಟ್ನ ಓನರಿಗೆ ಮಾತ್ರ ಆ ಅಜ್ಜನ ಪರಿಚಯ ಇದ್ದದ್ದು. ಸರಿ, ಎಲ್ಲ ಮಾತುಕತೆ ಅದು ಇದು ಎಲ್ಲ ಆಗ್ಬೇಕಾಗಿದ್ರೆ ಒಂದು ದಿವಸ ಆ ಅಜ್ಜ ಫ್ಲಾಟ್ನಿಂದ ಹೊರಗಡೆ ಬರಲೇ ಇಲ್ಲ. ಸರಿ, ಈ ಅಜ್ಜ ಎಲ್ಲಿಗೆ ಹೋಗಿದ್ದಾರೆ, ಏನ್ ಮಾಡ್ತಾರೆ, ಈ ಎಲ್ಲ ಆಲೋಚನೆಗಳನ್ನ ಮಾಡ್ತಾ ಮಾಡ್ತಾ ಇರ್ಬೇಕಾಗಿದ್ರೆ ಆ ಅಜ್ಜನ ಗುರುತ ಪರಿಚಯ ಇರುವವರು ಯಾರೂ ಇರ್ಲಿಲ್ಲ. ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಎರಡು ಮೂರು ದಿವಸ ಕಳೆದ ನಂತರ ಫ್ಲಾಟ್ ನಲ್ಲಿ ಇರುವಂತಹ ಒಂದು ರೂಮ್ ನಿಂದ ಸ್ಮೆಲ್ ಬರ್ಲಿಕ್ಕೆ ಆರಂಭ ಆಗ್ತದೆ. ಸರಿ, ಇರುವಂತಹ ಎಲ್ಲರೂ ಸಹ ಈ ಸ್ಮೆಲ್ ಎಲ್ಲಿಂದ ಬಂತು ಎಲ್ಲಿಂದ ಬಂತು ಅಂತ ಹೇಳ್ಕೊಂಡು ಹುಡುಕ್ತಾ ಹೋಗ್ಬೇಕಾಗಿದ್ರೆ ಒಂದು ರೂಮ್ ನ ಲಾಕ್ ಲಾಕ್ ಆಗಿಯೇ ಇತ್ತು. ಸರಿ, ಅದ್ರಲ್ಲಿ ಏನಿದೆ, ಯಾರಿದ್ದಾರೆ ಅನ್ನುವಂತಹ ಆಲೋಚನೆ ಮಾಡಬೇಕಾಗಿತ್ತು. ಆ ಹುಡುಗನ ಆ ಮನೆಯ ಆ ಅಜ್ಜನ ಫ್ಲಾಟ್ ನ ಓನರಿಗೆ ಕಾಲ್ ಮಾಡ್ತಾರೆ. ಅಮೆರಿಕಾದಲ್ಲಿದ್ದಂತಹ ಮಗ ಹೇಳ್ತಾನೆ, ನನಗೆ ಬರ್ಲಿಕ್ಕೆ ಪುರ್ಸೊತ್ತಿಲ್ಲ, ಏನಾಗಿದೆ ಅಂತ ಹೇಳಿ ನೀವೇ ನೋಡಿಬಿಡಿ ಅಂತ. ಸರಿ, ಅಮ್ಮ ನೋಡ್ತಾಳೆ, ಆ ಮನೆಯನ್ನ ಹೊಡಿತಾರೆ ಪಕ್ಕದ ಮನೆ ಅಮ್ಮ. ಎಲ್ಲ ಆಯ್ತು, ವಾಸನೆ ಬರ್ತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ರೂಮ್ಗಳನ್ನ ಹೋಗಿ ನೋಡ್ಬೇಕಾಗಿದ್ರೆ ಎಲ್ಲ ರೂಮ್ಗಳು ಸಹ ಓಪನ್ ಇತ್ತು, ವಾಶ್ರೂಮ್ ಒಂದು ಕ್ಲೋಸ್ ಇತ್ತು. ಸರಿ, ಪೊಲೀಸರನ್ನ ಕರ್ಕೊಂಡು ಬರ್ತಾರೆ, ವಾಶ್ರೂಮ್ ಅನ್ನ ಒಡೆಯುತ್ತಾರೆ. ವಾಶ್ರೂಮ್ ಅನ್ನ ಒಡೆದು ನೋಡ್ಬೇಕಾಗಿದ್ರೆ ವಾಶ್ರೂಮ್ ನ ಒಳಗಡೆ ವಯಸ್ಸಾದಂತಹ ಒಬ್ಬ ವ್ಯಕ್ತಿ ಮೃತನಾಗಿದ್ದ. ಆತನ ಹೆಣದಿಂದ ಹುಳಗಳು ಹೊರಗಡೆ ಬರ್ತಾ ಇತ್ತು. ಅಲ್ಲೆರೆದಿದ್ದಂತಹ ಜನ ಮಗನಿಗೆ ಕಾಲ್ ಮಾಡಿ ಕೇಳ್ತಾರೆ, ನಿನ್ನಪ್ಪನಿಗೆ ಈ ರೀತಿಯಾಗಿ ಪರಿಸ್ಥಿತಿ ಇದೆ, ನಾವು ಹಾಸ್ಪಿಟಲ್ ನಲ್ಲಿ ಇಡ್ತೇವೆ, ಬಂದು ಅವನನ್ನ ನೋಡ್ಕೊಂಡು ಹೋಗಿ ಅಂತಿಮ ಕ್ರಿಯೆಯನ್ನ ಮಾಡಿ ಅಂತ ಹೇಳ್ಬೇಕಾಗಿದ್ರೆ ಆ ಹುಡುಗ ರಿಪ್ಲೈ ಕೊಡ್ತಾನೆ, ಆಂಟಿ ನೀವು ಪಕ್ಕದ ಮನೆಯಲ್ಲೇ ಇದ್ದೀರಲ್ವಾ, ನಿಮಗೆ ಹೇಗೂ ಗಂಡ ಇಲ್ಲ, ಹಾಗಾಗಿ ನಿಮ್ಮ ಮನೆಯ ಮಗನಿಗೆ ಅಸ್ಥಿ ವಿಸರ್ಜನೆಯನ್ನ ಮಾಡುವಂತಹ ಹಕ್ಕಿದೆ, ನನಗೆ ಅಮೆರಿಕಾದಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾನು ನಿಮ್ಮ ಅಕೌಂಟಿಗೆ ಎಲ್ಲ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತೇನೆ, ನನ್ನ ಅಪ್ಪನ ಅಂತಿಮ ಕ್ರಿಯೆಯನ್ನ ನಿಮ್ಮ ಮಕ್ಕಳೇ ಮಾಡ್ಲಿ ಅನ್ನುವಂತಹ ಆಲೋಚನೆಯನ್ನ ಇವತ್ತಿನ ಭಾರತದ ಜನ ಕೊಡ್ತಾರೆ ಅಂತಾದ್ರೆ ನಾವು ಆಲೋಚನೆ ಮಾಡಬೇಕಾಗಿದೆ ಎಂತಹ ಭಾರತದಲ್ಲಿ ನಾವಿದ್ದೇವೆ ಅಂತ. ಒಂದು ಸರ್ತಿ ನಮ್ಮ ನಮ್ಮ ಹೃದಯದ ಮೇಲೆ ಕೈಯನ್ನ ಇಟ್ಟು ನಾವು ಆಲೋಚನೆಯನ್ನ ಮಾಡೋಣ, ನನ್ನ ತೊಟ್ಟಿಲನ್ನ ತೂಗಿದಂತಹ ನನ್ನ ಅಮ್ಮನಿಗೆ ನಾನು ಎಷ್ಟು ಪ್ರೀತಿಯನ್ನ ಕೊಡ್ತಾ ಇದ್ದೇನೆ, ಆಕಾಶದಂತಹ ವ್ಯಕ್ತಿತ್ವ ಇರುವಂತಹ ನನ್ನ ಅಪ್ಪನಿಗೆ ನಾನು ಎಂತಹ ಪ್ರೀತಿಯನ್ನ ತೋರಿಸ್ತಾ ಇದ್ದೇನೆ ಅನ್ನುವಂತಹ ಆಲೋಚನೆಯನ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವೇನೋ ನಮ್ಮಲ್ಲೆಲ್ಲವೂ ಇದೆ ಅಂತ ಹೇಳ್ಕೊಂಡು ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಅನ್ನುವಂತಹ ಕಲ್ಪನೆಯನ್ನ ಮಾಡಿಕೊಂಡು ನನ್ನ ಅಪ್ಪನನ್ನ ನನ್ನ ಅಮ್ಮನನ್ನ ನಾನು ವೃದ್ಧಾಶ್ರಮಕ್ಕೆ ಕಳಿಸ್ತೇನೆ ಅಂತಾದರೆ ನಾನು ವೃದ್ಧಾಶ್ರಮಕ್ಕೆ ಕಳಿಸ್ತೇನೆ ಅಂತಾದರೆ ಆಲೋಚನೆ ಮಾಡಿ, ನಮ್ಮ ಮಕ್ಕಳು ನಮ್ಮನ್ನ ನೋಡ್ತಾ ಇರ್ತಾರೆ. ಯಾವ ಮಕ್ಕಳು ನಮ್ಮನ್ನ ನೋಡ್ತಾ ಇರ್ತಾರೆಯೋ, ನಾವು ಯಾವ ಅಪ್ಪ ಅಮ್ಮನನ್ನ ವೃದ್ಧಾಶ್ರಮಕ್ಕೆ ಬಿಡ್ತಾ ಇದ್ದೇವೆಯೋ ಅದೇ ವೃದ್ಧಾಶ್ರಮಕ್ಕೆ ನಾಳೆ ದಿವಸ ನಮ್ಮ ಮನೆಯ ಮಕ್ಕಳು ನಮ್ಮನ್ನ ಬಿಟ್ಟಾಗ ನಾವು ಸಹ ಅನಾಥರಾಗಿ ನಿಲ್ತೇವೆ ಅನ್ನುವಂತಹ ಕಲ್ಪನೆಯನ್ನ, ಆಲೋಚನೆಯನ್ನ ಪ್ರತಿಯೊಬ್ಬ ಮಗ, ಸೊಸೆ, ಮಗಳು, ಅಳಿಯ ಇಟ್ಕೊಳ್ತಾಳೆ ಅಂತಾದರೆ, ಯಾವ ಭಾರತದಲ್ಲಿ ತಾಯಿಯ ಮೂಲಕ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಕೊಟ್ಟು ಜಗತ್ತಿನ ಜನ ಭಾರತವನ್ನ ಕೊಂಡಾಡ್ತಾ ಇದ್ರಾಯ್ತು, ಅದೇ ರೀತಿಯಲ್ಲಿ ಭಾರತವನ್ನ ಕೊಂಡಾಡ್ಲಿಕ್ಕೆ ಸಾಧ್ಯ ಇದೆ. ಕಡೆಯದಾಗಿ ಒಂದ್ ಎರಡು ನಿಮಿಷವನ್ನ ತೆಗೆದುಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. ಒಂದೂರಿನಲ್ಲಿ ಒಬ್ಬ ಅಪ್ಪ ಮತ್ತು ಅಮ್ಮ ಇದ್ರಾಯ್ತಂತೆ. ಮೂರು ಜನ ಮಕ್ಕಳು. ಆ ಮೂರು ಜನ ಮಕ್ಕಳನ್ನು ಸಹ ಬಹಳ ಕಷ್ಟಪಟ್ಟು ಓದಿಸಿರ್ತಾರೆ. ಮೂರು ಜನ ಮಕ್ಕಳಿಗೂ ಸಹ ಮದುವೆ ಮಾಡ್ತಾರೆ. ಮೂರು ಜನ ಮಕ್ಕಳು ಆರಾಮವಾಗಿರ್ತಾರೆ. ಮೊಮ್ಮಕ್ಕಳಾಯ್ತು, ಎಲ್ಲವೂ ಆಯ್ತು. ಕಡೆಯದಾಗಿ ಒಂದ್ ದಿವಸ ಆ ಮನೆಯ ಯಜಮಾನ ತೀರ್ಕೊಳ್ತಾನೆ. ಮನೆಯ ಯಜಮಾನ ತೀರಿಕೊಂಡು ಅಗ್ನಿಸ್ಪರ್ಶವನ್ನ ಮುಗಿಸಿ ಮಕ್ಕಳು ಮನೆಗೆ ಬರ್ಬೇಕಾಗಿದ್ರೆ ಅಮ್ಮನ ಹತ್ರ ಮಕ್ಕಳು ಕೇಳ್ತಾರಂತೆ, ಅಮ್ಮ ನಾವು ಚಂದದಲ್ಲಿಯೇ ಇದ್ದೇವೆ, ಚಂದದಲ್ಲಿಯೇ ಪಾಲು ಮಾಡಿಕೊಂಡು ಮನೆಯನ್ನ ಸಪರೇಟ್ ಮಾಡುವ ಅಂತ. ಅಮ್ಮನಿಗೆ ಇಷ್ಟ ಇರಲಿಲ್ಲ, ಆದ್ರೂ ಸಹ ಆಯ್ತಪ್ಪ ಅಂತ ಹೇಳ್ಕೊಂಡು ಮಕ್ಕಳ ಮಾತಿಗೆ ಒಪ್ಪುತ್ತಾಳೆ. ಹದಿಮೂರು ದಿವಸ ಎಲ್ಲ ಕೆಲಸಗಳು ಆದ ನಂತರ ಅಡ್ವೊಕೇಟ್ ಮನೆಗೆ ಬರ್ತಾರೆ. ಪಾರ್ಟಿಷಿಯನ್ ಎಲ್ಲ ಆಯ್ತು, ಆಸ್ತಿಯನ್ನ ಸಮವಾಗಿ ಹಂಚಲಾಗ್ತದೆ, ಹಣವನ್ನ ಸಮವಾಗಿ ಹಂಚಲಾಗ್ತದೆ, ಒಡವೆ ವಸ್ತ್ರ ಎಲ್ಲವನ್ನು ಸಮನಾಗಿ ಹಂಚಲಾಗ್ತದೆ. ಮೂರು ಜನ ತಮ್ಮ ತಮ್ಮ ಪಾಲಿಗೆ ಬಂದಂತಹ ಒಡವೆಗಳನ್ನ, ಆಸ್ತಿಯನ್ನ ಹಿಡ್ಕೊಂಡು ಸೂಟ್ ಕೇಸ್ನಲ್ಲಿ ತುಂಬಿಸ್ಕೊಂಡು ಹೋಗಬೇಕಾಗಿದ್ರೆ ಚಾವಡಿಯಲ್ಲಿದ್ದಂತಹ ಅಮ್ಮ ಕೇಳ್ತಾಳಂತೆ, ಅಲ್ಲ ಮಕ್ಕಳೇ, ಸೂಟ್ ಕೇಸನ್ನ ಹಿಡ್ಕೊಂಡು ನೀವು ನೀವು ನಿಮ್ಮ ಪಾಡಿಗೆ ಹೊರಟು ಬಿಟ್ರಲ್ವಾ, ನಿಮ್ಮ ನಿಮ್ಮ ಪಾಲನ್ನ ತೆಗೆದುಕೊಂಡು ನಾನು ಒಬ್ಬಳು ಜೀವಂತವಾಗಿದ್ದೇನೆ, ನನ್ನ ಪಾಲು ಯಾರದ್ದು? ಆ ಮಕ್ಕಳು ಹೇಳ್ತಾರೆ, ನಮಗ್ ಬೇಕಾದಂತಹ ಆಸ್ತಿಯನ್ನ ನಾವು ಪಾಲ್ ಮಾಡ್ಕೊಂಡಿದ್ದೇವೆ, ಈ ಒಂದು ಮನೆಯನ್ನ ನಿನ್ನ ಹೆಸರಿಗೆ ಬಿಟ್ಟು ಹೋಗಿದ್ದೇವೆ, ಒಂದು ವೇಳೆ ನಿನಗೆ ಈ ಮನೆಯಲ್ಲಿ ಇರುವುದಕ್ಕೆ ಕಷ್ಟ ಆಯಿತು ಅಂತಾದ್ರೆ ಈ ಆಸ್ತಿಯನ್ನ ಮಾರಾಟ ಮಾಡು, ಪಕ್ಕದ ಬೀದಿಯಲ್ಲಿರುವಂತಹ ವೃದ್ಧಾಶ್ರಮಕ್ಕೆ ಹೋಗು, ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಮಕ್ಕಳು ನಡೀತಾರೆ. ಅಮ್ಮ ನಡುಮನೆಯಲ್ಲಿ ಅಪ್ಪನ ನೆನಪನ್ನ ಮಾಡಿಕೊಂಡು ಅನಾಥೆಯಾಗಿ ಒಬ್ಬಂಟಿಯಾಗಿ ನಿಲ್ತಾಳೆ. ಅಷ್ಟೆಲ್ಲ ಮಾಡಿದ್ರು ನಾವದೆಷ್ಟೇ ನೋವನ್ನ, ನಾವದೆಷ್ಟೇ ಕಷ್ಟವನ್ನ ನಮ್ಮ ಅಪ್ಪ ಅಮ್ಮನಿಗೆ ಕೊಟ್ಟರೂ ಸಹ, ಬಂಧುಗಳೇ, ನಾವು ನಮ್ಮ ಅಪ್ಪ ಅಮ್ಮನನ್ನ ಸರಿಯಾಗಿ ನೋಡಿಕೊಳ್ಳದೆ ಇದ್ದರೂ ಸಹ ನಾಳೆ ದಿವಸ ನಮ್ಮ ಮಕ್ಕಳು ನಮ್ಮನ್ನ ಮನೆಯಿಂದ ಹೊರಗಡೆ ಹಾಕಬೇಕಾಗಿದ್ರೆ ನಮ್ಗೆ ಇರುವಂತಹದ್ದು ಅಪ್ಪ ಅಮ್ಮನ ನೆನಪಾಗಿ ಎರಡೇ ಎರಡು ವಸ್ತುಗಳು. ಒಂದು, ಅಪ್ಪ ಚಾವಡಿಯಲ್ಲಿ ಕೂತ್ಕೊಳ್ತಾ ಇದ್ದಂತಹ ಈಸಿ ಚೇರ್, ಇನ್ನೊಂದು ಅಮ್ಮ ಹರಿದು ಮುದ್ದೆಯಾಗಿದ್ದಂತಹ ಉಟ್ಟುಕೊಂಡಂತಹ ಸೀರೆ ಮಾತ್ರ. ಒಂದು ವೇಳೆ ನಮ್ಮನ್ನ ನಮ್ಮ ಮಕ್ಕಳು ಮನೆಯಲ್ಲಿ ಒಬ್ಬಂಟಿಯನ್ನಾಗಿ ಮಾಡಿದಾಗ ನಮಗೆಲ್ಲಾದ್ರೂ ಅಪ್ಪ we are really sorry, ಅಮ್ಮ we are really sorry ಅನ್ನುವಂತಹ ಭಾವ ಬಂತು ಅಂತಾದ್ರೆ ನಾವೇನಾದ್ರೂ ಆ ಚೇರ್ನಲ್ಲಿ ಇರುವಂತಹ ಅಪ್ಪನ ಘಮಕ್ಕೆ ಹೋಗಿ ಸಾರಿ ಕೇಳ್ತೇವೆ ಅಂತಾದ್ರೆ, ಕಬೋರ್ಡಿನ ಮೂಲೆಯಲ್ಲಿರುವಂತಹ ಅಮ್ಮನ ಬೆಚ್ಚನೆಯ ಕಾಟನ್ ಸೀರೆಯನ್ನ ಅಪ್ಪಿಕೊಂಡು ಒಂದು ಸಲ ನಾನು ಮಾಡಿದ್ದು ತಪ್ಪಾಯಿತು, ಯಾವ ಸ್ಥಾನದಲ್ಲಿ ನಿನ್ನನ್ನ ನಾನು ಇಟ್ಟಿದ್ನಾಯ್ತೋ ಅದೇ ಸ್ಥಾನದಲ್ಲಿ ಇವತ್ತು ನಾನಿದ್ದೇನೆ ಅನ್ನುವಂತಹ ಒಂದು ಮಾತನ್ನ ಹೇಳಬೇಕಾಗಿದ್ರೆ, ಖಂಡಿತವಾಗಿಯೂ ಸಹ ಆ ತಾಯಿ ನಿನಗೆ ಹೀಗೆ ಆಗಬೇಕಾಗಿತ್ತು ಅನ್ನುವಂತಹ ಒಂದು ಮಾತನ್ನ ಹೇಳುವುದಿಲ್ಲ. ಬದಲಾಗಿ ಭಾರತದ ಅಮ್ಮ ತನಗೇನೇ ಕಷ್ಟವನ್ನ ಮಕ್ಕಳು ಕೊಟ್ಟರೂ ಸಹ ಮಕ್ಕಳನ್ನ ಕ್ಷಮಿಸುವಂತಹ ಮಾತೆಯಾಗಿಯೇ ಹೊರಹೊಮ್ಮತಾಳೆ. ಯಾಕೆ ಅಂತ ಹೇಳಿದ್ರೆ ಭಾರತ ಹೇಳಿತ್ತು ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ ಅನ್ನುವಂತಹ ಕಲ್ಪನೆ. ಬಂಧುಗಳೇ, ಅಮ್ಮ ಬೆಲೆ ಕಟ್ಟಲಾಗದ, ಬೆಲೆ ಕಟ್ಟಬಾರದಾಗಿರುವಂತಹ ಒಂದು ವ್ಯಕ್ತಿತ್ವ. ಅಪ್ಪನ ನೋವು ನಮಗರ್ಥವೇ ಆಗುವುದಿಲ್ಲ. ಆದರೆ ಅಪ್ಪನ ಹರಿದು ಹೋದಂತಹ ಚಪ್ಪಲಿಯಲ್ಲಿ, ಅಪ್ಪನ ಹರಿದು ಹೋದಂತಹ ಬನ್ಯನ್ನಲ್ಲಿ, ಅಮ್ಮ ಊಟ ಮಾಡದೆ ಕಳೆದಂತಹ ಅದೆಷ್ಟೋ ಇರುಳುಗಳಲ್ಲಿ ಅಮ್ಮನ ವಾತ್ಸಲ್ಯ, ಅಪ್ಪನ ಪ್ರೀತಿ, ಅಪ್ಪನ ಮಮತೆ ಇರ್ತದೆ. ನಾವೆಲ್ಲರೂ ಸಹ ಒಂದು ಸಲ ನಮ್ಮ ನಮ್ಮ ಎದೆಗೆ ಕೈಯನ್ನ ಇಟ್ಟುಕೊಂಡು ಇಲ್ಲಿಯವರೆಗೆ ನಾವೇನಾದ್ರೂ ನಮ್ಮ ಅಪ್ಪ ಅಮ್ಮನ ಕಣ್ಣಿನಿಂದ ಎರಡು ಹನಿ ನೀರನ್ನ ತರಿಸಿದ್ದೇವೆ ಅಂತಾದರೆ ಆ ಎಲ್ಲ ಕಣ್ಣೀರಿಗೊಂದು ಕ್ಷಮೆಯನ್ನ ಕೇಳಿ ನಮ್ಮ ಜೊತೆಯಲ್ಲಿ ಇರುವಂತಹ ಅಪ್ಪ ಮತ್ತು ಅಮ್ಮನನ್ನ ಸುಂದರವಾಗಿ ಪ್ರೀತಿಯಿಂದ ಸಾಕೋಣ. ಯಾಕೆ ಅಂತ ಹೇಳಿದ್ರೆ ವಸ್ತುವಿನ ಬೆಲೆ ಗೊತ್ತಾಗುವಂತಹದ್ದು ಅದನ್ನ ಕಳೆದುಕೊಂಡ ಮೇಲೆ. ಆದರೆ ಒಂದು ಬಾರಿ ನಮ್ಮನ್ನ ತೂಗಿದಂತಹ ಅಪ್ಪ ಅಮ್ಮನನ್ನ ನಾವು ಕಳೆದುಕೊಂಡು ಬಿಟ್ವಿ ಅಂತ ಹೇಳಿದ್ರೆ ಆ ಅಪ್ಪ ಅಮ್ಮ ಅನ್ನುವಂತಹ ವ್ಯಕ್ತಿತ್ವ ಒಂದು ಸರ್ತಿ ನಮ್ಮ ಜೀವನದಿಂದ ದೂರ ಆಯಿತು ಅಂತಾದ್ರೆ ಕಡೆಯ ಕಾಲದವರೆಗೆಯೂ ಸಹ ಅಪ್ಪ I am sorry, ಅಮ್ಮ I am sorry ಅನ್ನುವಂತಹ ಭಾವನೆಯನ್ನ ಹೇಳಿಕೊಳ್ಳಬೇಕು ಅಂತ ಹೇಳಿ ಅನ್ನಿಸಿದರೂ ಸಹ ನಮ್ಮ ಜೊತೆಯಲ್ಲಿ ಅಪ್ಪನೂ ಇರೋದಿಲ್ಲ, ನಮ್ಮ ಜೊತೆಯಲ್ಲಿ ಅಮ್ಮನೂ ಇರುವುದಿಲ್ಲ. ಇರುವಾಗ ಇರುವುದರ ಬೆಲೆಯನ್ನ ಅರ್ಥ ಮಾಡಿಕೊಂಡು ಇರುವಷ್ಟು ವರ್ಷಗಳ ಕಾಲ ವಯಸ್ಸಾದಂತಹ ಅಪ್ಪ ಅಮ್ಮನನ್ನ ಮಕ್ಕಳ ರೀತಿಯಲ್ಲಿ ನಾವು ನಡೆಸಿಕೊಂಡು ಹೋಗಬೇಕು. ಪ್ರತಿಯೊಬ್ಬ ಮನೆಯ ಮಗಳು ಅತ್ತೆ ಮಾವನಲ್ಲಿ ಅಪ್ಪ ಅಮ್ಮನನ್ನ ಕಂಡಾಗ, ಪ್ರತಿಯೊಂದು ಸೊಸೆಯೂ ಸಹ ಅತ್ತೆ ಮಾವನಲ್ಲಿ ಅಪ್ಪ ಅಮ್ಮನನ್ನ ಕಂಡಾಗ ಭಾರತದ ಪ್ರತಿಯೊಂದು ಮನೆಯಿಂದಲಿಯೂ ಸಹ ಊರ್ಮಿಳೆಯಂತಹ ಒಬ್ಬಾಕೆ ಹೊರಗಡೆ ಬರ್ತಾಳೆಯೇ ಹೊರತು ಇವತ್ತಿನ ರೀತಿಯಲ್ಲಿ ಭಾರತದ ಸಾಂಸ್ಕೃತಿಕ ಅಧಪತನಕ್ಕೆ ಕಾರಣವಾಗುವಂತಹ ಅಮ್ಮ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಂತಹ ಅಮ್ಮ ಆಗಬೇಕು ಅನ್ನುವಂತಹ ಕಲ್ಪನೆಯನ್ನ ಇಟ್ಟುಕೊಂಡು ಭಾರತ ಮಾತೆಗೆ ಶ್ರೀರಕ್ಷೆಯಾಗುವಂತಹ, ಹಿಂದೂಸ್ಥಾನದ ಸುಪುತ್ರರನ್ನ ಕೊಡುವಂತಹ, ಹಿಂದೂಸ್ಥಾನದ ಕಣ್ಮಣಿಗಳನ್ನ ಜಗತ್ತಿಗೆ ಕೊಡುವಂತಹ ಅಮ್ಮಂದಿರಾಗೋಣ ಅನ್ನುವಂತಹ ಆಲೋಚನೆಯನ್ನ ಇಟ್ಟುಕೊಂಡು ಇಷ್ಟೊಂದು ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮದಲ್ಲಿ ಅವಕಾಶವನ್ನ ಕೊಟ್ಟಂತಹ ಎಲ್ಲರಿಗೂ ಸಹ ಆತ್ಮೀಯವಾಗಿ ವಂದಿಸ್ತಾ ಸಮಯವನ್ನ ಬಹಳವಾಗಿ ತೆಗೆದುಕೊಂಡೆ, ಅದಕ್ಕಾಗಿಯೂ ಸಹ ಕ್ಷಮೆಯನ್ನ ಕೋರ್ತಾ ನಮಸ್ತೆ, ಧನ್ಯವಾದಗಳು.